ನಮ್ಮ ಎಥ್ನಿಕ್.
ಅಲ್ಲ ಬ್ರೋ, ಜೋ ಜೋಶೇ ಇಲ್ಲ bro.
Okay, ready, one two three.
ಯಾಕೆ ಹೇಳಿ, ಏನಾದ್ರು ಜೋರಾಗಿ ಹೇಳ್ತೀರಾ? Ready, one two three go. ಏನಾದ್ರು ಹೇಳ್ತೀರಾ ಎತ್- ನಮ್ಮ ಎತ್ನಿಕ್ ಅಂತ ಏನಾದ್ರು? ನಂದು.
ಹಾಂ, ಮೆರವಣಿಗೆ ಜೊತೆ ಬಂದ್ಬಿಡು.
ಬೈಟ್ ಸಾಂಬಾರ್ ಸೌಂಡ್ ಸಹ.
ಮಾಡಲಾಗಿದೆ. ನಿಜವಾಗ್ಲೂ ಇವತ್ತು ತುಂಬಾ ಸಂತೋಷದ ವಿಷಯ. ಯಾಕಂದ್ರೆ ಎಥ್ನಿಕ್ ಡೇನ ಬಹಳ ವಿಜೃಂಭಣೆಯಿಂದ ಬಿ I T ಕಾಲೇಜಲ್ಲಿ ಆಚರಿಸ್ತಾರೆ. ಇವತ್ತು ನಮ್ಮ ಕಲ್ಚರ್ಗಳು ನಶಿಸ್ತಾ ಹೋಗ್ತದೆ ಅಂತ ಇದರಲ್ಲಿ ಇಂಥ ಎಥ್ನಿಕ್ ಡೇ ಮಾಡಿ ನಮ್ಮ ಕಲ್ಚರ್ಗಳನ್ನ ಬೆಳೆಸೋದಂತಂದ್ರೆ ಬಹಳ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಆಸಕ್ತಿ ವಹಿಸಿ ಈ ಬಿ I T ಕಾಲೇಜಿಂದ ಇನ್ನೂ ಅತ್ಯುತ್ತಮ ಕಾರ್ಯಕ್ರಮಗಳಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಿದ್ದೀನಿ.
ಗೊತ್ತಾ?
ಆಮತ್ತಂದ್ರೆ ಏನಂದ್ರೆ, ಈಗ ಬರೀ ಇವತ್ತಿನ ಒಂದೇ ದಿವಸಕ್ಕೆ ಈ ಕಲ್ಚರಲ್ ಕಲ್ಚರಲ್ ಕಾರ್ಯಕ್ರಮಗಳು ಮುಗಿಬಾರ್ದು.
ಸ್ವಲ್ಪ ಡೌನ್, ಕೈ ಡೌನ್, ಕೈ ಡೌನ್.
ಮುಂದಿನ ಸತಿಗೂ ಇದನ್ನ ಬೆಳೆಸ್ಕೊಂಡು ಹೋಗುವಂಥ ಪ ಪದ್ಧತಿಗಳನ್ನ ಈಗಿನ ಸ್ಟೂಡೆಂಟ್ಸ್ಗಳು ಬೆಳೆಸ್ಕೊಳ್ಳಿ. ಮುಂದೆ ದೇವಸ್ಥಾನಕ್ಕೆ ಹೋಗೋದಾಯ್ತು, ಎಲ್ಲೇ ಹೋಗೋದಾದ್ರೂ ಈ ಪದ್ಧತಿಗಳನ್ನ ಬೆಳೆಸ್ಕೊಂಡು ಹೋಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು, thank you.
ಶಿಕ್ಷಣ ಪದ್ಧತಿಯಲ್ಲಿ ಮಕ್ಕಳ ಮಾನಸಿಕ ಒತ್ತಡಕ್ಕೆ ಒಳಗಾಗಿರ್ತಾರೆ. ಹಾಗಾಗಿ ಎಲ್ಲ ಕಾಲೇಜುಗಳಲ್ಲಿ ಈ ಥರ ಒಂದು ಎಥ್ನಿಕ್ ಡೇ ಮಾಡೋದ್ರ ಮುಖಾಂತರ ಅವರ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ಭಾಳ ಸಹಾಯಕ ಸಹಾಯಕ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಎಥ್ನಿಕ್ ಡೇ ಮಹತ್ವದ ಪಾತ್ರವನ್ನು ವಹಿಸ್ತಿದೆ ಅಂತ ಹೇಳಿ ಈ ಕಾರ್ಯಕ್ರಮನ ಉದ್ಘಾಟಿಸಿ ನಾವು ವಿದ್ಯಾರ್ಥಿಗಳನ್ನ ಅಭಿನಂದಿಸ್ತಾ ಇದ್ದೀವಿ.
B I T college B E.
Executive council ಇದ್ದೀನಿ. ಈ ಈ ವರ್ಷ ನಮ್ಮ ಬಿ I T ಕಾಲೇಜಲ್ಲಿ ಎಥ್ನಿಕ್ ಡೇ ತುಂಬಾ ಸ್ಪೆಷಲ್ ಆಗಿ ಆಗ್ತಿದೆ, because ತುಂಬಾ ಡೊಳ್ಳು ಕುಣಿತ, ವೀರಗಾಸೆ, ನಂದಿಕೋಲು ಎಲ್ಲ ಕರ್ಸಿದೀವಿ. ಈ ಸಲ ವೆರಿ ಸ್ಪೆಷಲ್ ಆಗುತ್ತೆ.
ಅಂಡ್ ತುಂಬಾ ಈ ಎಂಜಾಯ್ ಮಾಡಿ ಫಂಕ್ಷನ್. Thank you.
Represent ಮಾಡ್ತಾ ಇದ್ದೀನಿ. ನಾನು ತುಳುನಾಡು ಹುಡುಗಿ. ಸೊ ನಮ್ಮ ಕಲ್ಚರ್ನ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು ಅಂತ ನಾನು ತುಳುನಾಡಿನ ಕಾಸ್ಟ್ಯೂಮ್, ಯಕ್ಷಗಾನ ಫೇಮಸ್ ಆರ್ಟ್ ಕಾಸ್ಟ್ಯೂಮ್ ಹಾಕೊಂಡು.